ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಎಂಬ ಮಂತ್ರಾಲಯದ ಮಹಾತಪಸ್ವಿ, ಲೋಕ ಕಲ್ಯಾಣದ ಹರಿಕಾರ, ಗುರು ಸಾರ್ವಭೌಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪವಿತ್ರವಾದ ಮಂತ್ರವನ್ನು ನಾವು ನೀವೆಲ್ಲರೂ ಮಡಿ ಹುಡಿಯಿಂದ ತನು ಮನದಿಂದ ಭಕ್ತಿ ಭಾವದಿಂದ ಪಠಣ ಮಾಡುತ್ತಾ ಶ್ರೀ ಗುರುರಾಯರಿಗೆ 430ನೇ ವರ್ಷದ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಹಾಗೂ ಶ್ರೀ ಗುರುರಾಯರು ಪಟ್ಟಾಭಿಷಕ್ತರಾಗಿ 404 ವರ್ಷಗಳಾಗಿವೆ ಎಂದು ಸಜ್ಜನ ಭಕ್ತರಾದ ನಿಮಗೆಲ್ಲರಿಗೂ ತಿಳಿಸಲು ಸಡಗರದ ಸಂಭ್ರಮದೊಂದಿಗೆ ಸಂತೋಷವಾಗುತ್ತದೆ. ಈ ವಿಶೇಷವಾದ ಸಂಚಿಕೆಯನ್ನು ದಕ್ಷಿಣ ಭಾರತದ ಚಲನಚಿತ್ರೋದ್ಯಮವನ್ನು ಜಗತ್ತಿನಾದ್ಯಂತ ಉತ್ತುಂಗ ಮಟ್ಟದ ಶಿಖರಕ್ಕೇರಿಸಿ ಭಾರತ ಮಾತೆಯ ಕೀರ್ತಿ ಪತಾಕೆಯನ್ನು ಅತಿ ಸಡಗರ ಸಂಭ್ರಮದಿಂದ ಹಾರಿಸಿದ ನಮ್ಮ ಕರ್ನಾಟಕದ ಬೆಂಗಳೂರಿನ ಬಿಎಂಟಿಸಿ ಕಂಡಕ್ಟರ್ ಆಗಿ ಸೇವೆ ಸಲ್ಲಿಸಿ ಚಲನಚಿತ್ರ ರಂಗದಲ್ಲಿ ಬಹುಭಾಷಾ ನಟನಾಗಿ ಇಂದಿಗೂ ಯಾರಿಗೂ ಸರಿಸಾಟಿಯಾಗದ ಸೂಪರ್ ಸ್ಟಾರ್ ರಜನಿಕಾಂತ್ ರವರು ಅಗ್ರಸ್ಥಾನದಲ್ಲಿ ಬೆಳೆದು ನಿಂತಿದ್ದಾರೆಂಬುದರಲ್ಲಿ ಯಾವುದೇ ಸಂದೇಹವೂ ಇಲ್ಲ. ಇಂತಹ ಸೂಪರ್ ಸ್ಟಾರ್ ರಜನಿಕಾಂತ್ ರವರು ಯಾವುದೇ ಹಮ್ಮು ಬಿಮ್ಮು, ಜಾತಿ ಮತ, ಮೇಲು ಕೀಳು ಭೇದ ಭಾವವಿಲ್ಲದ ಸಾದಾಸೀದ ವ್ಯಕ್ತಿತ್ವ ಹೊಂದಿರುವ ಇವರ ಜೀವನದಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪೂಜ್ಯನೀಯ ಮಂತ್ರಾಲಯದ ಬೃಂದಾವನವಾಸಿ ಮಹಾತಪಸ್ವಿ, ನಾಸ್ತಿಕರನ್ನು ಆಸ್ತಿಕರನ್ನಾಗಿಸುವ ಲೋಕ ಕಲ್ಯಾಣಕರ, ನಂಬಿದ ಭಕ್ತರಿಗೆ ಕಷ್ಟ ಕಾರ್ಪಣ್ಯ, ದುಃಖ ದಾರಿದ್ರ್ಯ, ದೆವ್ವ ಭೂತ ಪಿಶಾಚಿಗಳಿಗೆ ಸಿಂಹ ಸ್ವಪ್ನ, ಎಂಥ ರೋಗ ರುಜಿನಗಳನ್ನು ಕ್ಷಣ ಮಾತ್ರದಲ್ಲಿ ಹೊಡೆದೋಡಿಸುವ ಕಲಿಯುಗದ ವೈದ್ಯಕೀಯ ಮಹಾವಿದ್ಯಾಲಯ, ಸಜ್ಜನ ಭಕ್ತರ ಕಷ್ಟ ಕಾಲದಲ್ಲಿ ಕರೆದಲ್ಲಿಗೆ ಓಡಿ ಬರುವ ಕಲಿಯುಗದ ಕಲ್ಪವೃಕ್ಷ ಕಾಮಧೇನುವೆಂದೇ ಪ್ರಸಿದ್ಧಿ ಪಡೆದಿರುವ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳು ಶ್ರೀಯುತ ಸೂಪರ್ ಸ್ಟಾರ್ ರಜನಿಕಾಂತ್ ರವರ ಭಕ್ತಿಗೆ, ಶ್ರಮಕ್ಕೆ, ಶ್ರದ್ಧೆಗೆ, ನಿಷ್ಠೆಗೆ ಒಲಿದು ಸಂತೈಸಿ ಸದಾ ಅವರ ಬೆಂಗಾವಲಾಗಿ ಚಲನಚಿತ್ರ ರಂಗದ ವೃತ್ತಿ ಬದುಕಿನಲ್ಲಿ ಮತ್ತು ಅವರ ವೈಯಕ್ತಿಕ ಬದುಕಿನಲ್ಲಿಯೂ ಸದಾ ಕಾಪಾಡುತ್ತಾ ಬಂದಿದ್ದಾರೆಂಬುದರಲ್ಲಿ ಸಂದೇಹವೇ ಇಲ್ಲ.
ಹಾಗೆಯೇ ಸೂಪರ್ ಸ್ಟಾರ್ ರಜನಿಕಾಂತ್ ರವರು ಶ್ರೀ ಗುರುರಾಯರ ವಿಷಯದಲ್ಲಿ ಯಾವುದೇ ಕೊಂಕು ಬರದ ಹಾಗೆ ನಡೆದುಕೊಂಡು ಬರುತ್ತಾ ಈ ನಮ್ಮ ಸಮಾಜಕ್ಕೆ ತಮ್ಮ ಕೈಲಾದ ಅನೇಕಾನೇಕ ಸೇವೆಗಳನ್ನು ಅಂದಿನಿಂದ ಇಂದಿನವರೆಗೂ ಮಾಡುತ್ತಲೇ ಬಂದಿದ್ದಾರೆ ಮತ್ತು ಮಾಡುತ್ತಾ ಇದ್ದಾರೆ. ಅಂಗವಿಕಲರಿಗೆ, ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ, ಗೋಶಾಲೆಗಳಿಗೆ, ದೈವ ಸನ್ನಿಧಿಗಳಿಗೆ, ಅನೇಕ ಸಜ್ಜನ ಸಂಘ ಸಂಸ್ಥೆಗಳಿಗೆ, ವಿದ್ಯಾಸಂಸ್ಥೆಗಳಿಗೆ, ಇನ್ನೂ ಅನೇಕಾನೇಕ ಸಮಾಜಮುಖಿ ಕೆಲಸದಲ್ಲಿ ತೊಡಗಿಕೊಂಡಿರುವ ಸಂಸ್ಥೆಗಳಿಗೆ ತಮ್ಮ ಕೈಲಾದ ಸಹಾಯಹಸ್ತವನ್ನು ಚಾಚುತ್ತಾ ಬಂದಿದ್ದಾರೆ. ಅವರು ಬಲಗೈಯಿಂದ ಮಾಡಿದ ಸಹಾಯ ತಮ್ಮ ಎಡಗೈಗೂ ಗೊತ್ತಾಗಬಾರದೆಂಬುದು ಅವರ ಮನೋಭಿಲಾಷೆ. ಶ್ರೀಯುತ ಸೂಪರ್ ಸ್ಟಾರ್ ರಜನಿಕಾಂತ್ ರವರು ಮೂಲ ಹೆಸರು ಶಿವಾಜಿರಾವ್ ಗಾಯಕವಾಡ. ಇವರು ಮೂಲತಃ ಬೆಂಗಳೂರಿನವರಾಗಿದ್ದು ಇವರ ವಿದ್ಯಾಭ್ಯಾಸ ಬೆಂಗಳೂರಿನಲ್ಲೇ ಆಗಿರುತ್ತದೆ ಮತ್ತು ಇವರು ಬಡ ಕುಟುಂಬದಿಂದ ಬಂದಿದ್ದವರಾಗಿದ್ದರಿಂದ ಮತ್ತೊಬ್ಬರ ಕಷ್ಟ ಕುಂದು ಕೊರತೆಗಳನ್ನು ಸಹಜವಾಗಿಯೇ ಅರ್ಥ ಮಾಡಿಕೊಂಡು ಇವರ ಆಶ್ರಯ ಬಯಸಿ ಬಂದ ಅನೇಕಾನೇಕ ಜನರಿಗೆ ಇವರು ಸಹಾಯ ಮಾಡದೆ ಕಳುಹಿಸುವುದೇ ಇಲ್ಲ. ತಮ್ಮ ಕೈಲಾದ ಸಹಾಯ ಮಾಡಿಯೇ ಕಳುಹಿಸುವ ಮನೋವೃತ್ತಿಯನ್ನು ಬೆಳೆಸಿಕೊಂಡಿದ್ದಾರೆ. ಯಾಕೆಂದರೆ ಶ್ರೀಯುತ ರಜನಿಕಾಂತ್ ರವರು ಚಲನಚಿತ್ರ ರಂಗದಲ್ಲಿ ಸೂಪರ್ ಸ್ಟಾರ್ ಆಗುವ ಮುನ್ನ ಸಾಮಾನ್ಯ ಜನರಲ್ಲಿ ಸಾಮಾನ್ಯರಾಗಿ ಜೀವನ ಸಾಗಿಸುವವರು. ಮತ್ತೊಬ್ಬರ ಕಷ್ಟ ಇವರಿಗೆ ಚೆನ್ನಾಗಿಯೇ ಗೊತ್ತು. ಹಾಗಾಗಿ ಇವರು ತಮ್ಮಲ್ಲಿ ಸಹಾಯ ಹಸ್ತ ಬೇಡಿ ಬಂದವರಿಗೆ ಇಲ್ಲ ಎಂದು ಹೇಳಲು ಬಾಯಿಯೇ ಬರುವುದಿಲ್ಲ. ಅವರ ಕಷ್ಟಕ್ಕೆ ಸ್ಪಂದಿಸದೆ ಬರಿಗೈಯಿಂದ ಕಳುಹಿಸುವುದೇ ಇಲ್ಲ. ಯಾಕೆಂದರೆ ಇವರು ಬೆಂಗಳೂರಿನ ಮಂಡಿಪೇಟೆಯಲ್ಲಿ ಜೀವನೋಪಾಯಕ್ಕಾಗಿ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದವರು. ಬಡವರ ಕಷ್ಟ ಎಂತಹುದೆಂಬುದನ್ನು ತುಂಬಾ ಹತ್ತಿರದಿಂದ ಬಲ್ಲವರಾಗಿದ್ದಾರೆ. ಆದ್ದರಿಂದಲೇ ಶ್ರೀಯುತರು ಸಮಾಜಮುಖಿ ಕೆಲಸದಲ್ಲಿ ನಿರತರಾಗಿದ್ದಾರೆ. ಇಂತಹ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿದ್ದ ಶ್ರೀಯುತ ರಜನಿಕಾಂತ್ ರವರು ವಿಶ್ವ ಮನ್ನಣೆ ಗಳಿಸಿ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲು ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಮಂತ್ರಾಲಯದ ಮಹಾತಪಸ್ವಿ ಶ್ರೀ ಗುರುರಾಯರ ದಿವ್ಯ ದೃಷ್ಟಿಯ ಅನುಗ್ರಹವೇ ಕಾರಣ ಎಂದು ಭಕ್ತಿಪೂರ್ವಕವಾಗಿ ಶ್ರೀ ಗುರುರಾಯರನ್ನು ಸ್ಮರಿಸುತ್ತಾ ಮನತುಂಬಿ ಹೇಳಿಕೊಳ್ಳುತ್ತಾರೆ. ಶ್ರೀಯುತ ರಜನಿಕಾಂತ್ ರವರಿಗೆ ಈ 75 ವರ್ಷಗಳ ಸಂಭ್ರಮ ಈಗಲೂ ಕೂಡ ಸಮಾಜಮುಖಿ ಕಾರ್ಯಗಳಲ್ಲಾಗಲಿ, ಚಲನಚಿತ್ರದ ಚಿತ್ರೀಕರಣದಲ್ಲಾಗಲಿ 18 ವರ್ಷದ ಯುವಕರು ನಾಚುವಂತೆ ಹುರುಪು ಮತ್ತು ಉಲ್ಲಾಸದಿಂದಲೇ ಭಾಗವಹಿಸುತ್ತಾರೆ. ಕಾರಣ ಶ್ರೀ ಗುರುರಾಯರ ಅನುಗ್ರಹ. ಈ 75 ವರ್ಷದಲ್ಲಿ ಶ್ರೀಯುತ ರಜನಿಕಾಂತ್ ರವರು ಆರೋಗ್ಯದಲ್ಲಾಗಲಿ, ಚಿತ್ರರಂಗದ ಬದುಕಿನಲ್ಲಾಗಲಿ, ವೈಯಕ್ತಿಕ ಬದುಕಲ್ಲಾಗಲಿ ಸಾಕಷ್ಟು ಏಳು ಬೀಳುಗಳನ್ನು ಕಂಡವರೇ. ಆ ಏಳು ಬೀಳುಗಳನ್ನು ಹಿಮ್ಮೆಟ್ಟಿಸಿ ಆಯುಷು, ಆರೋಗ್ಯ, ಕೀರ್ತಿಗೆ ಧಕ್ಕೆ ಬಾರದಂತೆ ಶ್ರೀಯುತ ಸೂಪರ್ ಸ್ಟಾರ್ ರಜನಿಕಾಂತ್ ರವರ ಬೆಂಗಾವಲಾಗಿ ಸದಾ ನಿಂತವರೇ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು.
ಶ್ರೀಯುತ ರಜನಿಕಾಂತ್ ರವರಿಗೆ 4-5 ಬಾರಿ ಆರೋಗ್ಯ ಸಮಸ್ಯೆ ಎದುರಾಗಿ ಟ್ರೀಟ್ಮೆಂಟ್ಗೆ ಫಾರಿನ್ಗೆ ಹೋದಾಗಲೂ ಕೂಡ ಅವರಿಗೆ ಯಾವುದೇ ತೊಂದರೆಯಾಗದೆ ಆರೋಗ್ಯ ಸಮಸ್ಯೆಯಿಂದ ಹೊರಗೆ ಬರಲು ಸದಾ ಅವರು ನಂಬಿದ ದೈವ ಶ್ರೀ ಗುರುರಾಯರೇ ಕಾರಣ ಎಂದು ಸ್ವತಃ ರಜನಿಕಾಂತ್ ರವರೇ ಹೇಳಿಕೊಂಡಿದ್ದಾರೆ. ಹಾಗಾಗಿ ರಜನಿಕಾಂತ್ ರವರು ಶ್ರೀ ಗುರುರಾಯರನ್ನು ಪ್ರತಿದಿನ ತನು ಮನದಿಂದ ಮಡಿಹುಡಿಯಿಂದ ಭಕ್ತಿ ಭಾವದಿಂದ ದಿನವೂ ಪೂಜಿಸಿ ಆರಾಧಿಸಿ ಗೌರವಿಸದ ದಿನಗಳೇ ಇಲ್ಲ. ಯಾಕೆಂದರೆ ಮೊದಲಿನಿಂದಲೂ ಅವರ ಜೀವನಕ್ಕೆ ದಾರಿದೀಪವೇ ಶ್ರೀ ಗುರುರಾಯರು. ಯಾಕೆಂದರೆ ಒಂದು ಕಾಲದಲ್ಲಿ ಯಾವ ಉತ್ತುಂಗ ಮಟ್ಟದಲ್ಲಿರದ ಜನಸಾಮಾನ್ಯರಲ್ಲಿ ಸಾಮಾನ್ಯರಾಗಿದ್ದು ತುಂಬಾನೇ ಕಷ್ಟಪಟ್ಟಿದ್ದಾರೆ. ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಟ್ಟಿದ್ದಾರೆ. ಬೆಂಗಳೂರಿನ ಮಂಡಿಪೇಟೆಯಲ್ಲಿ ಮೂಟೆಗಳನ್ನು ಹೊತ್ತು ಅದರಿಂದ ಬಂದ ಸಂಪಾದನೆಯಲ್ಲಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಂಡಿದ್ದಾರೆ. ಹಸಿವಿನ ಕಷ್ಟದ ಅರಿವು ಇವರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಇವರ ಆಶ್ರಯ ಬಯಸಿ ಬಂದವರಿಗೆ ಬರಿಗೈಯಿಂದ ಕಳಿಸಿದ ಉದಾಹರಣೆಯೇ ಇಲ್ಲ. ತಮ್ಮ ಕೈಯಿಂದ ಆಗುವ ಸಹಾಯ ಮಾಡಿಯೇ ಕಳುಹಿಸುತ್ತಾರೆ. ಮಂಡಿಪೇಟೆಯಲ್ಲಿ ಮೂಟೆಗಳನ್ನು ಹೊತ್ತು ದಣಿದು ತರಗುಪೇಟೆಯಲ್ಲಿ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ಶ್ರೀ ಗುರುರಾಯರ ದರ್ಶನ ಪಡೆದು ಪ್ರದಕ್ಷಿಣೆ ಹಾಕಿ ಒಂದು ಮೂಲೆಯಲ್ಲಿ ಯಾರ ಹತ್ತಿರವೂ ಮಾತನಾಡದೆ ಗಂಟೆಗಟ್ಟಲೆ ಶ್ರೀ ಗುರುರಾಯರ ಧ್ಯಾನದಲ್ಲಿ ಮಗ್ನರಾಗಿರುತ್ತಿದ್ದರು. ಇವರ ಶ್ರದ್ಧೆ, ಭಕ್ತಿ, ನಿಷ್ಠೆಯನ್ನು ಅರಿತ ಶ್ರೀ ಗುರುರಾಯರು ದಿವ್ಯ ದೃಷ್ಟಿಯಿಂದಲೇ ಅನುಗ್ರಹಿಸಿ ಒಲಿದು ಬಿಟ್ಟರು. ಅಲ್ಲಿಂದ ಬೆಂಗಳೂರಿನ ಬಿಎಂಟಿಸಿಯಲ್ಲಿ ಕಂಡಕ್ಟರ್ ಕೆಲಸ ಸಿಕ್ಕಿ ರಜನಿಕಾಂತ್ ರವರ ಜೀವನದ ಬದಲಾವಣೆಗೆ ಮಹತ್ತರ ತಿರುವು ಪಡೆಯಿತು. ಹಾಗೆಯೇ ಡಿಪೋದಲ್ಲಿ ನಾಟಕ ಪ್ರಾಕ್ಟೀಸ್ ಮಾಡುವಾಗ ಇವರ ಪ್ರತಿಭೆಗೆ ಪುರಸ್ಕಾರ ಸಿಕ್ಕಿ ಆತ್ಮೀಯ ಗೆಳೆಯ ರಾಜ್ ಬಹದ್ದೂರರ ಪ್ರೋತ್ಸಾಹದಿಂದ ಚೆನ್ನೈನ ಫಿಲಂ ಇನ್ಸ್ಟಿಟ್ಯೂಟ್ನಲ್ಲಿ ಸೇರಿದ್ದು, ಅಲ್ಲಿಂದಲೇ ಶ್ರೀ ಗುರುರಾಯರ ಅನುಗ್ರಹದಿಂದ ಪ್ರಾರಂಭವಾಗಿದ್ದು ಚಲನಚಿತ್ರ ರಂಗದ ಸೂಪರ್ ಸ್ಟಾರ್ನ ಮೊದಲ ಮೆಟ್ಟಿಲು. ಚಲನಚಿತ್ರ ರಂಗದಲ್ಲಿ ಇಲ್ಲಿಯವರೆಗೂ ಹಿಂತಿರುಗಿ ನೋಡಿದ ಇತಿಹಾಸವೇ ಇಲ್ಲ. ಇದಕ್ಕೆಲ್ಲ ಕಾರಣ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಅನುಗ್ರಹವೇ ಎಂದು ಸಾರಿ ಸಾರಿ ಹೇಳುವ ಶ್ರೀಯುತ ರಜನಿಕಾಂತ್ ರವರು. ಹೀಗೆ ಶ್ರೀಯುತ ರಜನಿಕಾಂತ್ ರವರು ಚಲನಚಿತ್ರ ರಂಗದಲ್ಲಿ ಹಂತ ಹಂತವಾಗಿ ಮೇಲೇರಿ ಸೂಪರ್ ಸ್ಟಾರ್ ಪಟ್ಟವನ್ನು ಏರಿದ ಮೇಲೆ ತಾವು ಕಷ್ಟಪಟ್ಟು ಬದುಕಿದ ಹಳೆಯ ದಿನಗಳನ್ನು ಮತ್ತು ಹಳೆಯ ಸ್ನೇಹಿತರನ್ನು ತಾವು ನಂಬಿ ಬಾಳುತ್ತಿರುವ ಶ್ರೀ ಗುರುರಾಯರನ್ನು ಮರೆಯಲೇ ಇಲ್ಲ. ಅವರ ಮೇಲೆ ಭಕ್ತಿ, ಭಾವ, ಪ್ರೀತಿ, ವಿಶ್ವಾಸ, ಪೂಜ್ಯ ಭಾವನೆಗಳು ಜಾಸ್ತಿಯಾಗುತ್ತಲೇ ಹೋಯಿತು. ಅಂದಿನಿಂದ ಇಂದಿನವರೆಗೂ ಶ್ರೀ ಗುರುರಾಯರನ್ನು ತನು ಮನದಲ್ಲಿ ಸೇವೆಯನ್ನು ಮಾಡುತ್ತಲೇ ಬಂದಿದ್ದಾರೆ.
ಹೀಗೆ ಶ್ರೀಯುತ ರಜನಿಕಾಂತ್ ರವರ ಮತ್ತು ಗುರು ಸಾರ್ವಭೌಮ ಶ್ರೀ ಗುರುರಾಯರ ಬಾಂಧವ್ಯವನ್ನು ನಾವೆಷ್ಟು ಕೊಂಡಾಡಿದರೂ ಸಾಲದು, ಅದು ತರ್ಕಕ್ಕೆ ನಿಲುಕದ್ದಾಗಿದೆ. ಮೊನ್ನೆ ಶ್ರೀಯುತ ರಜನಿಕಾಂತ್ ರವರು ಜಗತ್ತೇ ತಿರುಗಿ ನೋಡುವ ಒಂದು ಮಹತ್ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಅದೇನೆಂದರೆ, ಎಲ್ಲರೂ ತಮಗೆ ಮಕ್ಕಳಿಲ್ಲ ಎಂದು ಮಕ್ಕಳನ್ನು ದತ್ತು ತೆಗೆದುಕೊಂಡರೆ ಸೂಪರ್ ಸ್ಟಾರ್ ರಜನಿಕಾಂತ್ ರವರು ಒಬ್ಬ ತಂದೆಯನ್ನು ದತ್ತು ತೆಗೆದುಕೊಂಡಿದ್ದಾರೆ. 30 ಕೋಟಿ ಆಸ್ತಿಯನ್ನು ಬಡವರಿಗೆ ದಾನ ಮಾಡಿರುವ ಕಲ್ಯಾಣ ಸುಂದರ್ ರವರನ್ನು ಶ್ರೀಯುತ ರಜನಿಕಾಂತ್ ರವರು ದತ್ತು ತೆಗೆದುಕೊಂಡು ಅವರ ಜೀವನದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಇದಕ್ಕಿಂತ ಸಮಾಜದಲ್ಲಿ ಮಾಡುವ ಒಳ್ಳೆಯ ಕೆಲಸ ಯಾವುದು ಇದೆ ಹೇಳಿ? ಸಮಾಜಕ್ಕೇನೆ ಯಾರೂ ಮಾಡದ ಒಂದು ಸಾಧನೆಯ ಕಿರೀಟವಾಗಿದ್ದಾರೆ. ಇದೆಲ್ಲವೂ ಶ್ರೀ ಗುರುರಾಯರ ಅನುಗ್ರಹವೇ ಎಂದು ಭಾವಿಸಿದ್ದಾರೆ. ಹೀಗೇನೆ ಸೂಪರ್ ಸ್ಟಾರ್ ರಜನಿಕಾಂತ್ ರವರ ಜೀವನದಲ್ಲಿ ಹೊಸ ಹೊಸ ಬೆಳವಣಿಗೆಗಳು ಬರಲಿ. ಶ್ರೀ ಗುರುರಾಯರ ಅನುಗ್ರಹ ಸದಾ ಇವರ ಮೇಲಿರಲಿ. ಶ್ರೀ ಗುರುರಾಯರ ದೈವಿಕ ಶಕ್ತಿಯು ನಿಮಗೆ ಇನ್ನೂ ಉತ್ತಮ ಉಜ್ವಲ ಭವಿಷ್ಯಕ್ಕೆ ಮಾರ್ಗದರ್ಶನವಾಗಲಿ. ಶ್ರೀ ಗುರುರಾಯರು ಆಯಸ್ಸು, ಆರೋಗ್ಯ, ಅಂತಸ್ತು, ಖ್ಯಾತಿ ಎಲ್ಲವನ್ನೂ ಕರುಣಿಸುತ್ತಾ ಇವರ ಬೆಂಗಾವಲಾಗಿ ನಿಂತು ಕಾಪಾಡಲಿ ಎಂಬುದೇ ನಮ್ಮ SGRS Entertainment ಆಶಯ ಎಂದು ಪ್ರಾರ್ಥಿಸುತ್ತಾ ಈ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತೇವೆ. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.